ಹಲೋ
ಲೋ, ನಾನ್ ಸಿ ಎಸ್ ಕೆ ಕಣೋ, ಆರ್ ಆರ್ ಅಲ್ಲ.
ಗೊತ್ತ ಮಾಮ್.
ಮತ್ ಬಿ ಎಸ್ ಡಿ ಕೆ ಯಾವ ಟೀಮ್ ಮೇಲೆ ಗೆದ್ರು ನನ್ಗೆ ಯಾಕೋ ಫೋನ್ ಮಾಡ್ತೀಯಾ?
ನಂಗ್ ನಿಮ್ ಮೇಲೆ ಒಂಥರ ಲವ್ ಮಾಮ್. ಗೊತ್ತಾನೆ ಏಂತಕ್ ಫೋನ್ ಮಾಡ್ದೆ ಅಂತ?
ಆ ಗೊತ್ತಪ್ಪ, ಇವತ್ತು ಆರ್ ಆರ್ ಬಗ್ಸಿ ಬಗ್ಸಿ ಹೊಡೆದ್ರಿ, ನೆಕ್ಸ್ಟ್ ಪಂಜಾಬ್ ಹೊಡಿತೀರಾ, ಆದ್ರೆ ನೆಕ್ಸ್ಟ್ ಮೇ ಮೂರನೇ ತಾರೀಕು ನಮ್ಮ ಮೇಲೆ ಬರ್ತೀರಾ, ಅವಾಗ ನಾವ್ ನಿಮ್ನ ಬಗ್ಸಿ ಬಗ್ಸಿ ಹೊಡಿತೀವಿ.
ಏ ಇಲ್ಲ ಇಲ್ಲ ಮಾಮ್, ಅವಾಗ್ಲೂ ನಾವೇ ನಿನ್ ಬಗ್ಸಿ ಬಗ್ಸಿ ಹೊಡಿಯೋದು.
ಆದ್ರೆ ಏನ್ ಗೊತ್ತಾ ಬ್ರೋ, ಅವತ್ ಮ್ಯಾಚ್ ಇರೋದು ನಿಮ್ ಚಿನ್ನರ್ ಸ್ವಾಮಿಲಿ. ನೀನೇ ಹೇಳಿದ್ದಲ್ಲ ಮೊನ್ನೆ, ನಾವ್ ಮನೇಲಿ ಸ್ವಲ್ಪ ಸೈಲೆಂಟು ಅಂತ.
ಓ ಮಚ, ನಾವ್ ಮನೇಲಿ ಸೈಲೆಂಟೆ, ಆದ್ರೆ ನೂರು ನೂರ ಇಪ್ಪತ್ತೆಲ್ಲ ಆರಾಮಾಗಿ ಹೊಡೆದ್ಬಿಡ್ತೀವಿ ಮಚ.
ಒಂದೇ ಒಂದ್ಸತಿ ಗೋಳಿ ಫೋನ್ ಎತ್ಲಿ.
ಹಲೋ ಹೇ, ಮಂಜಣ್ಣನೇ ಮಾತಾಡ್ತಿರೋದು.
ಹಲೋ, ಮಂಜಣ್ಣನ ಮಾತಾಡ್ತಿರೋದು? ಓಕೆ,
ಎರಡೆರಡು ದಿವ್ಸಕ್ಕೂ ಫೋನ್ ಮಾಡ್ತೀಯಲ್ಲ, ಯಾಕೆ ನಿಮ್ಮ ಅಪ್ಪ ಕಳ್ದೋಗ್ಬಿಟ್ಟವ್ರ?
ಬೋಸುಡಿಕೆ, ನೀನ್ ಅವೆಲ್ಲ ಮಾತಾಡ್ಬೇಡ. ಲೋನ್ ಡಿಪಾರ್ಟ್ಮೆಂಟ್ ಇಂದ ಜಾನ್ ಮಾತಾಡ್ತಿರೋದು ನಾನು.
ಲೋನ್ ಡಿಪಾರ್ಟ್ಮೆಂಟ್ ಇಂದ ಜಾನ್ ಮಾತಾಡ್ತಾ ಇದೀನಿ. ಏನೋ ಅವ್ರ ಅಮ್ಮನ್ ದೊಡ್ಡ I T B T company ಅವ್ರದ್ದು.
ನಾಯಿ ಮಂಜು, ನಿಂಗ್ ಲಾಸ್ಟ್ ಟೈಮ್ ಕೇಳ್ತಾ ಇದೀನಿ, ನಮ್ ಕಂಪ್ನಿಯಿಂದ ತಗೊಂಡಿರೋ ಲೋನ್ ತೀರಿಸ್ತೀಯಾ ತೀರ್ಸಲ್ವಾ?
ನೀನ್ ಲಾಸ್ಟ್ ಟೈಮ್ ಅಲ್ಲ, ಇನ್ನೊಂದ್ ನೂರ್ ಸತಿ ಲಾಸ್ಟ್ ಟೈಮ್ ಕೇಳಿದ್ರು ನಾನು ಇಲ್ಲ ಅಂತಾನೆ ಅನ್ನೋದು.
ಏ ಬೋಸುಡಿಕೆ, ನಾವು ನಿಂಗ್ ಏನೋ ಮಾಡಿದೀವಿ?
ಕಾಲ್ ಮಾಡಿದೀರಾ?
ಆ
ಹಾ, ಇನ್ನೇನ್ ಕಾಲ್ ತಾನೇ ಮಾಡಿರೋದು ನೀವು.
ಏ ಬೋಸುಡಿಕೆ, ನಮ್ ಕಂಪ್ನಿ ನಿಂಗ್ ಆರ್ ಲಕ್ಷ ಲೋನ್ ಕೊಟ್ಟಿದೆ.
ಹಾ ಕೊಟ್ಟಿದೆ, ನಾನೇ ಕೊಟ್ಟಿಲ್ಲ ಅಂದೆ.
ಬ್ರೋ ಅಷ್ಟೇ ಆಗೋಯ್ತಿನ, ಲಾಸ್ಟ್ ಒಂದೇ ಆಪ್ಷನ್ ಇರೋದ್ ನಮ್ಮ ಹತ್ರ.
ಏ ಬೇಡ ಮಾಮ್, ಸೂಸೈಡ್ ಎಲ್ಲ ಎಂತಕ್ ಮಾಡ್ಕಂತ ಹೇಳು.
ಬೋಸುಡಿಕೆ, ನಾನ್ ಯಾಕೋ ಸೂಸೈಡ್ ಮಾಡ್ಕೊಂಡ್ಲಿ? ನಾವು ನಿನ್ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ.
ಓ ಓಕೆ,
ಎಷ್ಟೊತ್ತಾಗ್ಬೋದು ನಿಮ್ ಪ್ರಕಾರ? ಏನ್ ಎಷ್ಟೊತ್ತಾಗ್ಬೋದು?
ಏನಿಲ್ಲ, ಇಲ್ಲೇ ಸ್ಟೇಷನ್ ಅಲ್ಲೇ ಇದ್ದೆ, ಒಂಚೂರು ಬೇಗ ಕಂಪ್ಲೇಂಟ್ ಕೊಟ್ರೆ ಇದನ್ನು ಮುಗಿಸ್ಕೊಂಡು ಹೊಂಟೋಯ್ತೀನಿ ಹಂಗೆ.
ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ. ಮಾನ ಮರ್ಯಾದೆ ಏನೂ ಇಲ್ಲ.
ಹಲೋ,
ಆ ಏನೋ ಶಿಷ್ಯ, ನಿನ್ನೆ ಮ್ಯಾಚ್ ಅಲ್ಲಿ ನೂರ ಐವತ್ತೆಲ್ಲ ಒಂದ್ ಸ್ಕೋರ್ ಏನೋ, ಆದ್ರೂ ನಿಮ್ಗ ಅದೆಲ್ಲ ಜಾಸ್ತಿನೇ ಬಿಡು. ಡಾಟ್ ಮೇಲ್ ಡಾಟು, ಡಾಟ್ ಮೇಲ್ ಡಾಟು, ಒಂದ್ ಡಾಟು ಒಂದ್ ಮರ ಅಂದ್ರೂ ನಿಮ್ನ ಒಂದ್ ತಿಂಗಳು ಕಂಟಿನ್ಯೂಸ್ ಆಗಿ ಆಡಿಸ್ಬಿಟ್ರೆ ಇಡೀ ಇಂಡಿಯಾನೇ ಅಮೆಝಾನ್ ಜಂಗಲ್ ಮಾಡ್ಬಿಡೋದ್ ನೋಡು.
ಏಯ್ ಬ್ಯಾಟಿಂಗ್ ಸ್ವಲ್ಪ ಅಷ್ಟೇ, ಆಮೇಲೆ ಬಾಲಿಂಗ್ ಹೆಂಗ್ ಮಾಡಿದ್ವಿ? ಫೇಸ್ ಟು ಫೇಸ್ ಟಕ್ಕರ್ ಕೊಟ್ಟಿದೀವಿ.
ಲೌಡಾ ಕೊಟ್ಟಿದ್ದೀರಾ. ಲಾಸ್ಟ್ ನಾಲ್ಕು ಓವರ್ ವೈಡ್ ಮೇಲ್ ವೈಡು, ವೈಡ್ ಮೇಲ್ ವೈಡು, ನೋ ಬಾಲ್ ಮೇಲ್ ನೋ ಬಾಲ್, ಒಂಥರ ನೀವೇನೆ ಗೆಲ್ಲಿ ಅಂತ ಬಿಟ್ಕೊಟ್ಟಿರೋ ತರ ಐತೆ ಅದು.
ಧೋನಿ ಇರ್ಲಿಲ್ಲ ಅಂದ್ರೆ ಈ ಲೌಡ ಟೈಮ್ ಸಪೋರ್ಟೇ ಮಾಡ್ತಿರ್ಲಿಲ್ಲ ಗುರು. ಏ ಆದ್ರೂ ನಮ್ಗಿದೆಲ್ಲ ಲೆಕ್ಕ ಇಲ್ಲ, ನಿಮ್ ಮೇಲೆ ಮೇ ಮೂರನೇ ತಾರೀಕು ನಿಮ್ ಮೇಲೆ ಗೆಲ್ತೀವಿ ನೋಡೋ, ಆಮೇಲೆ ಹೇಳಲಿ.
ಏ ಬರ್ರೋ ಬರ್ರೋ ಬರ್ರೋ, ಫಸ್ಟ್ ಡಿ ಸಿಗೆ ಹೋಗ್ಬಿಟ್ಟು ಇಕ್ಬಿಟ್ಟು ಬರ್ತೀವಿ, ಆಮೇಲೆ ನಿಮಗ್ ಕೊಡ್ತೀವಿ ಕೆಲ್ಸ.
ನೋಡ್ಕೊಂಡ್ ನೋಡ್ಕೊಂಡ್ ಬರಲಿ, ಫಸ್ಟ್ ಡಿ ಸಿ ಮೇಲೆ ಗೆಲ್ಬಿಟ್ ಬರ್ರೋ.
ಬತ್ತೇ ಬತ್ತೇ ತಾಳಲ್ಲಿ ಗೆದ್ಬಿಟ್ ಬದ್ದೇ ಬರ್ತೀವಿ.
ಬರ್ರೋ ಬರ್ರೋ ನೋಡ್ಕೊಂಡ್ ಬರ್ರ, ಆಮೇಲೆ ಬರ್ರೋ.
ಬತ್ತೇ ತಾಳ. ಯಾಕ ಯಾಕ ಯಾಕ
ಅವಾಗ ಇಕ್ಕ ಇಕ್ಕ ಇಕ್ಕಲೇ ಇಕ್ಕ. ಗೈಸ್, ಈ low budget Laila Majnu love story ನೀವು ನೋಡೇ ಇರ್ತೀರಾ. ಆದ್ರೂ ಕಮೆಂಟ್ ಓದಕ್ ಮುಂಚೆ ಇನ್ನೊಂದ್ಸತಿ ನೋಡ್ಕೊಂಡ್ ಬನ್ನಿ.
ಹಾಯ್ ಜನರೇ, ನಾನು ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ, ನಮ್ದು ಮುತ್ತುದು ಬ್ರೇಕಪ್ ಆಯಿತು. ಬ್ರೇಕಪ್ ಆಗೋ ರೀಸನ್ ಕೂಡ ನಾನು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ.
ಅವ್ರ ಅಮ್ಮನ ಹತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಮಾಡಿಸ್ಕೊಂಡು ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಬೋಳಿ ಮಕ್ಳದೊಂದ್ ಕಾಟ. ಯಾರ್ಯಾರೋ ಸಾಯ್ತವ್ರೆ, ಇವ್ರಿಗೆ ಸಾವು ಬರ್ಲಿಲ್ಲ. ಸಾಕ್ಷಿಗಳ ನಾಶವಾಗೋದಕ್ಕಿಂತ ಮುಂಚೆನೆ ಕಿಪ್ಪಿಗೆ ನ್ಯಾಯ ದೊರಕಿಸಿಕೊಡಬೇಕು.
ಇನ್ಸ್ಟಾಗ್ರಾಮ್ ಪ್ರೇಕ್ಷಕರು ಶಾಂತಿಯಿಂದ ವರ್ತಿಸಬೇಕೆಂದು ವಿನಂತಿ. ಈ ವಿಷಯಕ್ಕೆ ಸಿಐಡಿ ತನಿಖೆ ನಂತರ ನ್ಯಾಯ ಸಿಗುತ್ತಾ ಕಾದು ನೋಡೋಣ. ಇದೆಲ್ಲ ವಿರೋಧ ಪಕ್ಷದ ಕೈವಾಡ. ನಾಳೆ ರಾಜ್ಯದ ಎಲ್ಲ ಶಾಲೆ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ. ದಯವಿಟ್ಟು ರಾಜ್ಯ ಸರ್ಕಾರ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಕು. ಐವತ್ ಸಾವಿರ ಕೊಟ್ಟು ಫೋನ್ ತಗೊಂಡ್ರು ನಾನೂರು ರೂಪಾಯಿ ಕೊಟ್ಟು ರೀಚಾರ್ಜ್ ಮಾಡ್ಸೋರು ನೆಮ್ಮದಿ ಇಲ್ವಲ್ಲ ಗುರು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಈ ಕೇಸ್ ಲಾಯರ್ ಜಗದೀಶ್ ಅವರಿಗೆ ಒಪ್ಪಿಸಬೇಕೆಂದು ಮನವಿ ಮಾಡುತ್ತಿದ್ದೇವೆ.
ನಾನ್ ನಿಮ್ ಬಗ್ಗೆ ಮಾತಾಡದ್ನಾ? ಮಾತಾಡದ್ನಾ? ಮಾತಾಡದ್ನಾ?
ಇನ್ಸ್ಟಾಗ್ರಾಮ್ ಆಹಾ ಬದುಕು ಜಡಕ ಬಂಡಿ.
మీ ఇద్దరు సంబంధం ఏంటి?
అక్రమ సంబంధం.
అక్రమ సంబంధం.
ನಿಮ್ಮ ಅಮ್ಮನ್ ಬೋ ಮಕ್ಳ ಮಾರ್ಕೆಟ್ ಅಲ್ಲಿ ಸೊಪ್ಪು ಮಾರಿ ನಲ್ವತ್ ಸಾವಿರದ ಮೊಬೈಲ್ ತಗೊಂಡಿದ್ದೆ. ನಿಮ್ ಕಾಟಕ್ ಅದನ್ನು ಹೊಡೆದಾಕ್ಬಿಟ್ಟೆ.
ಇದೇನಾದ್ರೂ ಮಧ್ಯೆ ಯಾರಾದ್ರೂ ಬಂದ್ಬಿಟ್ಟು ನಿಂಗಿದ್ರ ಬಗ್ಗೆ ಏನನ್ಸುತ್ತೆ ಅಂತ ಕೇಳಿದ್ರೆ ನಮ್ ಪಿ ಎಂ ಆದ ನರೇಂದ್ರ ಮೋದಿ ಅವರು ಖುದ್ದಾಗಿ ಕಿಪ್ಪಿ ಮನೆಗೆ ಹೋಗಿ ಅವ್ರಿಗೆ ಸಾಮಾನ್ ದಾನ ಮಾಡ್ ಸಾರಿ ಸಮಾಧಾನ ಮಾಡ್ಬೇಕು. ಆಮೇಲೆ ನಾಸಾದವರು ಅವ್ರ ಸ್ಯಾಟಲೈಟ್ ಇಂದ ಈ ವಿಷಯನ ಮಾರ್ಸ್ ಅಲ್ಲಿರೋ ಏಲಿಯನ್ಸ್ಗೂ ತೋರಿಸ್ಬೇಕು. ಆಮೇಲೆ ಮಾರ್ಸ್ ಅಲ್ಲಿರೋ ಏಲಿಯನ್ಸ್ ಬಂದು ಇಲ್ಲಿ ಈ ಕೇಸ್ ನ ಸಾಲ್ವ್ ಮಾಡ್ಬೇಕು.
ಹಲೋ, ಅಲ್ಲಿ ಯಾರು? ಕಾಡಲ್ಲಿ ಒಂದು ಸೊಪ್ಪು ಸಿಗ್ಬೋದೆ? ಸೊಪ್ಪು
ನೀನೇನಾ? ಯಾಕೋ ಹಂಗ್ ಕಿರ್ಸ್ತೀಯ ಫೋನ್ ಮಾಡಿದ ತಕ್ಷಣ?
ಕಾಂತಾರ ಸ್ಟೈಲ್ ಶಿಷ್ಯ ಹೆಂಗೆ ನಮ್ ಗ್ರೌಂಡ್ ಬಂದ್ ನಮ್ಗೆ ತೋರ್ಸಿರ, ಇವಾಗ ನೋಡಿ ನಿಮ್ ಗ್ರೌಂಡ್ ಬಂದ್ ನಿಮ್ಗೆ ಇಕ್ಕಿದೀವಿ ಗೂಟ.
ಅದೆಲ್ಲ ಬಿಡು, ಹಂಗೆ ಕಾಮನ್ ಒಂದ್ಸರಿ ನಾವ್ ಉರಿಸ್ತೇವೆ, ಒಂದ್ಸರಿ ನೀವ್ ಉರಿಸ್ತೀವಿ, ಹೋಯ್ತಾ ಇರುತ್ತೆ.
ಅದು ಕರೆಕ್ಟೇ, ಆದ್ರೂ ಯಾರಿಗೂ ಉರಿಸ್ತಾ ಇರು ಒಬ್ಬ ಉರ್ಕಂತಿರ್ತಾರಲ್ಲ ಅವನೆಲ್ಲಿ? ಹೌದು ಯಾರು? ಏ ಅವನು ತಲಾ for reason out of the season.
ಏ ಅವನ್ನೇ ಮರ್ತ ಹೊಡಿದೀವಿ, ತಾಳ ಅವನ್ಗೊಂದ್ ಫೋನ್ ಹಾಕೋಣ. Hello,
Tala for the reason, out of the season, Tala for the reason, out of the season.
ಹೊಟ್ಟೆ ಎಷ್ಟು ಉರ್ತಾವ್ರೋ ಆ ಭಗವಂತನ ನೋಡಿದ್ರೆ ಇವ್ರು ಡಾನ್ಸ್ ಮಾಡ್ಬೇಕು.
ಸರಿ ವಾಯ್ಸ್, ನೀವು ಮಾತಾಡ್ಕೊಳ್ಳಿ, ನಾನು ಆಮೇಲೆ ಮಾಡ್ತೀನಿ.
ಹಲೋ,
ಏನೋ ಶಿಷ್ಯ ನಿಂದು?
ಶಿಷ್ಯ ಪಾಯಿಂಟ್ಸ್ ಟೇಬಲ್ ಅಲ್ಲಿ number one orange cap Virat Kohli, purple cap Hazlewood. ಇನ್ನೇನ್ ಬೇಕು ಇನ್ನೇನ್ ಬೇಕು ನಿಂಗೆ ಹೇಳಲೇ?
ನಂಗೆ ಶಾಂತಿ ಬೇಕು, ನೆಮ್ಮದಿ ಬೇಕು.
ನಾವಿರೋರ್ಗು ಅದೆಲ್ಲ ಸಿಗಲ್ಲ ನಿಂಗೆ.
ಏ ಮುಚ್ರ ನಾಯಿ, ನಿಮ್ ನೋಡಿದ್ರಲ್ಲಿ ಫೈನಲ್ ಫೈನಲ್ಸ್ ವರ್ಗು ಹೋಗ್ಬಿಟ್ಟು ಲಾಸ್ಟ್ ಅಲ್ಲಿ ತಿಕ್ಕ ಕೊಟ್ಬಿಟ್ಟು ಬಂದ್ಬಿಡ್ತೀರಾ.
ತಿಕ್ಕಾ ಕೊಡ್ತೇವ ಇಲ್ವಾ? ಮೇ ಮೂರನೇ ತಾರೀಕು ನಿಮಗ್ ತಿಕ್ಕಾ ಹೊಡ್ದೆ ಹೊಡಿತೀವಿ.
ಏ ಬಾರ, ಅವಾಗ ಗ್ರೌಂಡ್ ಬರ ನೋಡ್ಕೊಳ್ಳಿ.
ಬತ್ತೀವ ಶಿಷ್ಯ, ಬತ್ತೀವಿ, ಅಲ್ಲೂ ಬಂದ್ ನೋಡ್ಕೊಂತೀವಿ. ನ್ಯೂಟನ್ ಬಾರ ಊಟ ಮಾಡು. ಹಾ, ಉಪೇಂದ್ರ ಅವ್ರ ಮೂವಿ.
ಈ ಆಪಲ್ ನನ್ ತಲೆ ಮೇಲೆ ಬಿತ್ತು, ಆದ್ರೆ ಅಪ್ಪ ಇದ್ ಮೇಲೆ ಎಂತಕ್ ಹೋಗಿಲ್ಲ?
ಬಿ ಎಸ್ ಡಿ ಕೆ, ಯಾಕಂದ್ರೆ ಅದು ಆಪಲ್ ಸ್ಪೈಡರ್ ಮೇಲೆ ಅಲ್ಲ ಮೇಲೆ ಹೋಗಕ್ಕೆ.
ಇಲ್ಲ ಅಪ್ಪ, ಭೂಮಿ ಒಳಗಡೆ ಏನೋ ಶಕ್ತಿ ಇದೆ.
ಭೂಮಿಗೇನೋ ಗೊತ್ತಿಲ್ಲ, ಆದ್ರೆ ನಿನ್ ಮೇಲೆ ಒಂದ್ ಆತ್ಮ ಇದೆ.
ಆ ಆಪಲ್ ಕುಡಿಲಿ.
ಇಲ್ಲ, ಈ ಆಪಲ್ ಮುಂದೆ ಬರೋ ಮಕ್ಳಿಗೆ ಫ್ಯೂಚರ್ ಬರೆಯುತ್ತೆ.
ಯಾಕೆ ನಿನ್ ಜೊತೆ ಮಾತಾಡ್ತೈತಾ ಅದು?
ಅಪ್ಪ, ಇದ್ ಮಾಮೂಲಿ ಆಪಲ್ ಅಲ್ಲ.
ಯಾಕೆ ನಿಂಗೆ ಇದು ಕೈ ಕಾಲ್ ಕಾಣಿಸ್ತಾ?
ನೋಡಪ್ಪ, ಈ ಆಪಲ್ ನನ್ನ ತಲೆ ಮೇಲೆ ಬಿತ್ತು, ಇದ್ರ ಬಗ್ಗೆ ಒಂದ್ ಬುಕ್ ಬರಿಬೇಕು.
ಇಲ್ಲ ಮಗ, ನಿನ್ಗೊಂದ್ ಮಾತ್ರೆ ಬರೀಬೇಕು. ಅವಾಗ ಅವಾಗ ಹುಚ್ಚುನ್ ತರ ಆಡ್ತೀಯಲ್ಲ ಅದಕ್ಕೆ.
ನಿಂಗೆ ತಮಾಷೆ ಅನ್ಸ್ತೈತಾ? ನೀನ್ ಈ ಭೂಮಿ ಮೇಲೆ ಹೆಂಗ್ ನಿಂತಿದ್ಯ ಹೇಳಿ ನೋಡೋಣ.
ಅಯ್ಯ ಬೇವರ್ಸಿ, ನನ್ ಕಾಲಿಂದ ನಾನು ನಿಂತಿದ್ದೀನಿ.
ಇಲ್ಲಪ್ಪ, ಈ ಭೂಮಿ ನಿನ್ನ ಎಳಿತಾ ಇದೆ.
ಏನೋ ಎಳಿತಾ ಇದೆ. ನೀನ್ ನೈಟ್ ಮುತ್ತು ಕೊಡ್ತಾ ಇತ್ತು, ನಾನೇ ಬೇಡ ಅಂತ ಬಂದೆ. ನಿಂಗ್ ತಲೆ ಕೆಟ್ಟೈತೇನಾ?
ಹಂಗಾರೆ ನಿನ್ ಮೇಲೆ ಅಂತ ಕೊಯ್ತಾ ಇಲ್ಲ ಹೇಳು.
ಇನ್ನೊಂದ್ ವರ್ಷದಲ್ಲಿ ಬರ್ತಾನೆ ಯಮರಾಜ ಕರ್ಕೊಂಡು ಹೋಗಕ್ಕೆ, ನೀನು ಬರ್ತೀಯ ನನ್ ಜೊತೆ?
ಆ ಇಲ್ಲ ಇಲ್ಲಪ್ಪ, ಅವ್ರಿಗೆ ಜ್ವರ ಅನ್ಬಿಡು.
ಹಾ, ಇವಾಗ ನಿನ್ ತಲೆ ಸರಿ ಹೋಯ್ತು ನೋಡು.
ಒಂದೇ ಒಂದ್ಸತಿ ಮೇಲೆ ಹತ್ಬಿಟ್ರೆ ಆಮೇಲೆ ತೋರಿಸ್ತೀನಿ ಅವ್ನ್.
ಏನೋ ಆಯ್ತು ಬೇಡ, ಬರಲ್ಲ ಇನ್ಮೇಲೆ. ಗೊತ್ತಿರ್ಲಿಲ್ಲ ನಂಗೆ ಇದ್ ನಿನ್ನೇರಿಯಾ ಅಂತ.
ಫಸ್ಟ್ ನಿನ್ ಕೆಳಗಡೆ ಬಾರ ಐತೆ ನಿಂಗೆಲೆ. ಹಿಡ್ಕೊಂಡು ಹಿಡ್ಕೊಂಡು ಬಿಡ್ಬಾರ್ದು ಇವತ್ತು ಗೋಳಿ ಮಗನ್ ಹೋಗಕ್ಕೆ. ಗಾಡಿ ನಿಲ್ಸ್ಬಿಟ್ಟ ನಾಯಿ ಮಂಜು, ಓಡು ಓಡು ಓಡು.
ಅಣ್ಣ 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 ಅಣ್ಣ, ನೀವ್ ಹೋಗಿ, ನಿಮ್ದೆಲ್ಲ ನಾವು ಸುಮ್ನೆ ಮಾರ್ನಿಂಗ್ ವಾಕ್ ಮಾಡ್ತಿದ್ವಿ.
ಯಾರೋ ಬೊಗ್ಳಿದ್ ಇವಾಗ. ಓಯ್ ಶಿಷ್ಯ, ಎಲ್ಲೋಯ್ತಿದ್ಯಾ? ಬೈಲೆ ಬೈಲೆ, ಈಗ ಸೈಡ್ ಬಾ ಸೈಡ್ ಬಾ. ನನ್ನ ಹೇಳ್ದೆ ನಿಧಾನಕ್ಕೆ ಹೋಗು ಅಂತ. ಅವ ಅವನೇ ಬಿದ್ದಿದ್ದು, ನಾನೇನು ಮಾಡಿಲ್ಲಪ್ಪ.
ನಂಗ ಬೀಜ ಬೇಕು ಬೋಸುಡಿಕೆ, ನಿಲ್ಸ ಗಾಡಿ.
ಓ ನಿಲ್ಸೋ ನಿಲ್ಸೋ,
ಏ ನನ್ನ ನಂಗ್ ಬೇಡಪ್ಪ, ನಂಗೆ ನೀನೇ ತಿನ್ಕೊ, ನೀನೇ.
ಯಾವ ಗೋಳೆ ಮಕ್ಳಿಗೆ ಬೇಕು ಪಿಜ್ಜಾ? ಬರೋ ಇಲ್ಲಿ ಬರೋ ಇಲ್ಲಿ, ಬೇವರ್ಸಿಗಳ ಬರೋ. ಇವನೇ ಇವನೇ ಮೊನ್ನೆ ಮಿಂಡ್ರಿ ಹೊಡ್ದವ್ನು, ಕಲ್ಲೊಡ್ದವ್ನು ಇವನೇ ಇವನೇ, ಹಿಡ್ಕೊಳ್ಳೋ ಹಿಡ್ಕೊಳ್ಳೋ ಹಿಡ್ಕೊಳ್ಳೋ.
ಆ ಇವತ್ ಬಾಯಿ ಯಾಕೆ ಅಗದು ಬಿಡ ಬೀಜ ಸಮೇತ ಒಂದು ಹಾಗೆ.
ಅಯ್ಯೋ ಓಡೋಗ್ಬಿಟ್ಟ. ಛೆ.
ಇನ್ನೊಂದ್ಸತಿ ಕಾನ್ಸ್ ಗಿನ್ಸಿ ಅದ್ ಹೆಂಗ್ ಬಿಡ್ತೀವಿ. ಆಹಾ, ಬೆಳಗ್ಗೆ ಬೆಳಗ್ಗೆ ಫಸ್ಟ್ ಬೋಡಿ ಗಣೇಶಂಗೆ ಜೈ ಅಂದ್ಬಿಟ್ಟು ತೆಗೀರಿ ಅಣ್ಣ ತೆಗೀರಿ, ಏನೈತೆ ಚಿಪ್ಸ್ ಗಿಪ್ಸ್ ಕೂಲ್ ಡ್ರಿಂಕ್ಸ್.
ಅನ್ ಅಣ್ಣ ಚಿಪ್ಸ್ ಇಲ್ಲ ನಿಂತಾರ್ನೆ ಇನ್ನೊಬ್ಬ ಅವ್ನು ನೋಡಿಲಿ.
ಹಾ ಹಾಯ್.
ಏಯ್ ಮಕ್ಳು ಕಿಡ್ನಾಪ್ ಮಾಡ್ದವ್ರು ಕಾಪಾಡ್ರ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.